ಇವತ್ತು Probability ಯಲ್ಲಿ ಲೆಸನ್ 2 ಕಾಯಿನ್ ಬಗ್ಗೆ ನೋಡೋಣ. ಕಾಯಿನ್ ಬಗ್ಗೆ ಕೂಡ ಕ್ವಶನ್ ಸಾಕಷ್ಟು ಕೇಳಿರ್ತಾರೆ. ಕಾಯಿನ್ ಅಲ್ಲಿ ನಮಗೇನ್ ನೆನಪಿರ್ಬೇಕು, ಈಗ ಒಂದು ಕಾಯಿನ್ ಇದೆ ಅಂತ ತಿಳ್ಕೊಳ್ಳಿ. ಆ ಕಾಯಿನಿಗೆ ಫೇಸ್ ಏನೇನ್ ಇರ್ತದ, ಒಂದು ಹೆಡ್ ಅನ್ನೇ ಇರ್ತದ, ಇನ್ನೊಂದು ಟೇಲ್ ಇರ್ತದ. ಒಂದು ಹೆಡ್ ಇನ್ನೊಂದು ಟೇಲು. ಒಂದು ಕಾಯಿನ್ ನಮ್ಮ ಹತ್ರ ಇತ್ತು ಅಂತಂದ್ರೆ ಆವಾಗ ಹೆಡ್ ಮತ್ತೆ ಟೇಲು ಎಷ್ಟು? ಎರಡು. ಫೇಸ್ ಎಷ್ಟು? ಎರಡು ಫೇಸ್ ಇದೆ, ಒಂದು ಹೆಡ್ ಒಂದು ಟೇಲು. ಎರಡು ಕಾಯಿನ್ ಇತ್ತಂತ ತಿಳ್ಕೊಳ್ಳಿ. ಒಂದು ಎರಡು ಕಾಯಿನ್ ನಾವು ಟಾಸ್ ಮಾಡಿದೆವು ಅಂದ್ರೆ ಒಂದು ಹೆಡ್ ಹೆಡ್ ಅನ್ನೇ ಬೀಳ್ಬೋದು. ಇಲ್ಲಿ ನೋಡಿ, ಈಗ ಎರಡು ಕಾಯಿನ್ ಇವೆ, ಇವೆರಡನ್ನು ಎಟ್ ಎ ಟೈಮ್ ನಾವು ಟಾಸ್ ಮಾಡಿದಾಗ ಎರಡು ಹೆಡ್ ಬೀಳ್ತಾ, ಎರಡು ಕೂಡ ಹೆಡ್ ಬೀಳ್ಬೋದು. ಅಥವಾ ಒಂದು ಇದು ಒಂದು ಹೆಡ್ ಬಿದ್ದು ಇದು ಟೇಲ್ ಬೀಳ್ಬೋದು. ಹೆಡ್ ಮತ್ತೆ ಟೇಲು, ಅಥವಾ ಇವೆರಡು ಟೇಲ್ ಬೀಳ್ಬೋದು. ಸೊ ನೆಕ್ಸ್ಟ್ ಒಂದು ಟೇಲ್ ಬಿದ್ದು ಇನ್ನೊಂದು ಹೆಡ್ ಬೀಳ್ಬೋದು. ಇಲ್ಲಿ ಟೂ ಕಾಯಿನ್ಸ್ ಟಾಸ್ ಮಾಡಿದಾಗ head head, head tail, tail tail, tail head ನೋಡಿ. ಸೊ ಅದೇ ರೀತಿ ನೆಕ್ಸ್ಟ್ ಮೂರು ಕಾಯಿನ್ ಟಾಸ್ ಮಾಡಿದಾಗ ನೋಡಿ, ಒಂದು ಹೆಡ್ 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 ಅನ್ನೇ ಬೀಳ್ತದ, ಇಲ್ಲ ಹೆಡ್ ಹೆಡ್ ಟೇಲು, ಅಥವಾ ಹೆಡ್ ಟೇಲು ಟೇಲು, ಅಥವಾ ಟೇಲು ಟೇಲು ಟೇಲು, ಅಥವಾ ಹೆಡ್ ಟೇಲು ಹೆಡ್ಡು, ಅಥವಾ tail head tail, head head head, head head tail, head tail tail, tail tail tail, ಮತ್ತೆ tail tail head, tail head head. ಎಷ್ಟು ಸಂಭವನೀಯತೆ? 2 3 4 5 6 7 8. ಟೋಟಲ್ 8 ಆಯ್ತಲ್ಲ. 8 ರೀತಿಲಿ ಈ 3 ಕಾಯಿನ್ ನ ಟಾಸ್ ಮಾಡಿದಾಗ ಏನಾಗ್ತದ? 8 ರೀತಿಲಿ ನಮಗೆ ಏನ್ ಸಿಗ್ತದ? ಹೆಡ್ ಹೆಡ್ ಅನ್ನ ಸಿಗ್ತದ, ಹೆಡ್ ಹೆಡ್ ಟೇಲ್ ಅನ್ನ ಸಿಗ್ತದ, ಹೆಡ್ ಟೇಲು ಟೇಲ್ ಅನ್ನ ಸಿಗ್ತದ, tail tail tail, head tail tail, ಇದು head tail head, tail head tail, tail tail head, tail head head. ಈ ರೀತಿ ನಮಗ ಗೊತ್ತಾಗ್ತದೆ. ಈ ಕಾಯಿನ್ಗಳು ಟಾಸ್ ಮಾಡಿದಾಗ ಈ ರೀತಿ ನಮಗ್ ಬರ್ತದೆ. ಆಯ್ತ್ರಿ ಸರ, ಈಗ ನೀವು ಒಂದು ಕಾಯಿನ್ ಮಾಡಿದ್ವಿ, ಎರಡು ಕಾಯಿನ್ ಮಾಡಿದ್ವಿ, ಮೂರು ಕಾಯಿನ್ ಮಾಡಿದ್ವಿ. ಒಂದ್ ವೇಳೆ 4 ಕಾಯಿನ್ 5 ಕಾಯಿನ್ ಟಾಸ್ ಮಾಡಿದಾಗ ಅವಾಗ ನಾವ್ ಯಾವ ರೀತಿ ಬಿಡಿಸ್ಕೋಬೇಕು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಒಂದ್ ಕಾಯಿನ್ ಇದೆನಾ, ಫೇಸ್ ಎಷ್ಟಿದೆ? ಒಂದ್ ಕಾಯಿನ್ದು ಫೇಸ್ ಎಷ್ಟಿದೆ? ಒಂದು ಹೆಡ್ ಒಂದು ಟೇಲ್. ಫೇಸ್ ಎಷ್ಟು? 2. ಏನ್ ಇಟ್ಕೊಂಬ? ಫೇಸ್ ಇರೋದು 2 ಇಟ್ಕೋಬೇಕು. ಎಷ್ಟು ಕಾಯಿನ್ ನಾವು ಟಾಸ್ ಮಾಡತ್ತೀವಿ ಅಂದಾಗ ಒಂದು ಕಾಯಿನ್ ಅದಲ್ಲ, ಒಂದ್ ಇಟ್ಕೋಬೇಕು. ಎಷ್ಟಾಗ್ತದ? 2ರ ಪವರ್ 1 2 ಆಗ್ತದ. ಅದೇ ರೀತಿ ಇಲ್ಲಿ ಫೇಸ್ ಎಷ್ಟು? ಫೇಸ್ ಹೆಡ್ ಟೇಲ್ ಎರಡೇ ಫೇಸ್ ಇರ್ತಾವಲ್ಲ, ಹಂಗ 2. ಎಷ್ಟು ಕಾಯಿನ್ ಕೊಟ್ರ? 2.
ನಾಲ್ಕು ಆಯ್ತಲ್ಲ, ಎರಡು ಎರಡ್ಲೆ ನಾಲ್ಕು. ಅದೇ ರೀತಿ ಮೂರು ಕಾಯಿನ್ ಕೊಟ್ಟಿದ್ದಾರೆ. ಇದು ಸಾರಿ, ಎರಡು ಫೇಸು, ಎಷ್ಟು ಕಾಯಿನು? ಮೂರು ಕಾಯಿನ್ ಇದೆ. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಫೇಸ್. ಕರೆಕ್ಟಾ? ಎಂಟು ಫೇಸ್ ಇದೆನಾ? ಇದೇ ರೀತಿ 4, 5, 6, 6 ಎಲ್ಲಿ ತನಕ ಕ್ವಶನ್ ಲಾಸ್ಟ್ 3 ಅಥವಾ 4 ರೇರ್ ಕೇಳೋದು. ಒಂದ್ ವೇಳೆ ಕೇಳಿದ್ರು ಕೂಡ ಈ ರೀತಿ ನೀವು ಇಟ್ಕೋಬೇಕು. ಎರಡು ಫೇಸ್, ಹೆಡ್ ಮತ್ತೆ ಟೇಲ್ ಎರಡು ಫೇಸ್ ಇರ್ತದ. ಅದಕ್ಕೆ ಕಾಯಿನ್ ಎಷ್ಟು ಕೊಟ್ಟ ಅಂತ ಕೇಳ್ಕೊಂಡು ಕಾಯಿನ್ ಕೊಟ್ಟಿರ್ತಕ್ಕಂಥದ್ದು ಮೇಲೆ ಇಳಿಸ್ಕೊಂಡ್ ಕೇಸಿಂದ ನಾವು ಆನ್ಸರ್ನ ತೆಕ್ಕೋಬಹುದು ನೋಡಿ. ಇದು ಈ ಕಾಯಿನ್ದು ಒಂದು ಪ್ಯಾಟರ್ನ್ ನೋಡಿ. ಓಕೆ, ಈಗ ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಕ್ವಶನ್ ನೋಡಿ, ಕ್ವಶನ್ ಇಲ್ಲಿ ಕೆಳಗೆ ಬರೀತೀನಿ ನೋಡಿ. ಎರಡು ಕಾಯಿನ್ ಅಟ್ ಎ ಟೈಮ್ ನಾವು ಟಾಸ್ ಮಾಡಿದಾಗ, ಎರಡು ಕಾಯಿನ್ ನ ಟಾಸ್ ಮಾಡಿದಾಗ Probability of two tails ಎಷ್ಟು? ಎರಡು ಕಾಯಿನ್ ನಾವು ಟಾಸ್ ಮಾಡಿದಾಗ ಎಷ್ಟು ಸಂಭವನೀಯತೆ ಇದೆ ಎರಡು ಟೇಲ್ ಬೀಳಕ್ಕ ಅಂತ ಒಂದು ಕ್ವಶನ್ ಕೇಳಿದಾರ. ಸೊ ನೋಡಿ ಸೊಲ್ಯೂಷನ್ ನಮಗ್ ಗೊತ್ತು. Probability ಫಾರ್ಮುಲಾ ಏನು? Probability is equal to sum of observation divided by possibility. ಇದು ಏನಿದೆ ಕ್ವಶನ್ ಇದೆ. ಇಲ್ಲಿ ನೋಡಿ, probability is equal to sum of observation. ನಾವ್ ಏನ್ ಅಬ್ಸರ್ವ್ ಮಾಡಿದೀವಿ ನೋಡಿ ಇಲ್ಲಿ, ಟೂ ಕಾಯಿನ್ಸ್ ಟಾಸ್ ಮಾಡಿದಾಗ Probability ಆಫ್ ಟೂ ಟೇಲ್ಸ್ ಎಷ್ಟು, ಟೂ ಟೇಲ್ಸ್ ಬೀಳ್ತಕ್ಕಂಥದ್ದು ಕ್ವಶನ್ ಕೇಳಿರ್ತಾರ ಅವರು. ನೋಡಿ ಸಾಲ್ವ್ ಆಗ್ತದೆ ನೋಡಿ. ಪಾಸಿಬಿಲಿಟಿ ಮೊದಲನೇದು ಹೇಳ್ತೀನಿ, ಟೂ ಕಾಯಿನ್ಸ್ ಟಾಸ್ ಮಾಡಿದಾಗ ನಮಗ ಎಷ್ಟು ಪಾಸಿಬಿಲಿಟಿ ಬರ್ತಾವ? ಟೂ ಕಾಯಿನ್ಸ್ ಇಲ್ಲಿದೆ, ಇಲ್ಲಿ ಟೂ ಕಾಯಿನ್ಸ್ ನೋಡಿ, ಒಂದು ಪಾಸಿಬಿಲಿಟಿ, 2, 3, 4, ನಾಲ್ಕಿದೆನಾ? ಅದು ಪಾಸಿಬಿಲಿಟಿದಾಗ ಹಾಕೋಬೇಕು 4. ಸಮ್ ಆಫ್ ಅಬ್ಸರ್ವೇಷನ್, ನಾವೇನವ್ರ ಕ್ವಶನ್ ಏನ್ ಕೇಳಿದ್ರೆ observation probability of two tails, ಎರಡು ಟೇಲ್ಸ್ ಅಲ್ಲಿ ಬೀಳ್ತಾವ ಅಂತ ಕೇಳಿದಾರ. ಎರಡು ಟೇಲ್ ಎಲ್ಲಿ ಬೀಳ್ತದ? ಇಲ್ಲಿ ಒಂದೇ ಕಡೆ ಬೀಳ್ತದ ನೋಡ್ರಿ.
ಎಲ್ಲಿ Probability ಆಫ್ ಟೂ ಟೇಲ್ಸ್ ಅಂತ ಕೇಳಿದಾರೆ. ಟೂ ಟೇಲ್ಸ್ ಅಂತಂದಾಗ ಇಲ್ಲ ಅಷ್ಟೇ, ಇದು ಕನ್ಸಿಡರ್ ಆಗಂಗಿಲ್ಲ, ಒಂದು ಟೇಲ್ ಇದ್ದದ್ ಕನ್ಸಿಡರ್ ಆಗಲ್ಲ. ಟೂ ಟೇಲ್ಸ್ ಅಂತ ಅವ್ರು ಕ್ವಶನ್ ಅಲ್ಲೇ ಕೇಳಿರ್ತಾರೆ. ಸೊ ಟೂ ಟೇಲ್ಸ್ ಎಷ್ಟು ಸಲ ಬಂದದ? ಒಂದೇ ಸಲ ಬಂದದ, ಅದು ಇಲ್ಲಿ ಕೆಳಗೆ ಇಟ್ಕೋಬೇಕು. ಸೊ ನಮ್ಮ ಆನ್ಸರ್ ಏನು? 1/4. This is our answer. ನೋಡಿ, ಈಗ ನಾವು ಒನ್ ಬೈ ಒನ್ ಕ್ವಶನ್ ನೋಡ್ಕೊ ತಗೋಣ. ಮೊದಲನೇ ಕ್ವಶನ್ ಅನ್ನು ಎರಡು ಕಾಯಿನ್ ಅನ್ನ ತಗೊಂಡು ಟಾಸ್ ಮಾಡಿದಾಗ, ಎಟ್ ಎ ಟೈಮ್ ಟಾಸ್ ಮಾಡಿದಾಗ, what is the probability of no tails? ಯಾವುದೇ ರೀತಿಯ ಟೇಲ್ಗಳು ಬರ್ಲಾರ್ದಂತ ಸಂಭವನೀಯತೆ ಎಷ್ಟಂತೂ ಕೇಳಿದ್ದಾರೆ. ಸೊಲ್ಯೂಷನ್, ನೀವು ಎಕ್ಸಾಮ್ ಹಾಲ್ ಅಲ್ಲಿ ಇದೇ ರೀತಿ ಮಾಡ್ಕೊಂಡು ಬರಿಬೇಕಂತ ಇಲ್ಲ. ನಿಮಗ್ ಈಗಾಗಲೇ ಹಿಂದೆ ಟ್ರಿಕ್ ಹೇಳಿದೆ. ಏನ್ ಟ್ರಿಕ್ ಅಂದ್ರೆ, ಯಾವುದೇ ಕಾಯಿನಿಗೆ ಎರಡು ಫೇಸ್ ಇರ್ತದ, ಒಂದು ಹೆಡ್ ಮತ್ತೆ ಒಂದು ಟೇಲ್. ಅದು ಫೇಸಸ್ ನ ನಾವು ಕೆಳಗಿಡಬೇಕು. ಕಾಯಿನ್ ಎಷ್ಟು ಕೇಳಿದ್ರ ಅಂತಂದು ಇಲ್ಲಿ ಮೇಲ್ ಬರ್ಕೊಂಡ್ ಬಿಡ್ಬೇಕು. ಎರಡು ಎರಡು ಎರಡರೊಳಗೆ ಎಷ್ಟು? ಎರಡು. ಅದೇ ರೀತಿ ಇಲ್ಲಿ ಎರಡು ಎರಡು ಕಾಯಿನ್, ಇದು ಎರಡು ಫೇಸು ಮತ್ತೆ ಎರಡು ಕಾಯಿನ್ ಕೇಳಿದಾಗ ನಾಲ್ಕು. ಅದೇ ರೀತಿ ಸೇಮ್ ಎಲ್ಲದಕ್ಕೂ ಅಪ್ಲೈ ಆಗ್ತದ. ಇದು ಟೈಮ್ ಉಳಿತಾಯ ಮಾಡ್ಲಾಕ ಈ ಟ್ರಿಕ್ ನ ನೀವು ಯೂಸ್ ಮಾಡ್ಕೋಬಹುದು. ಸೊ ಈ ರೀತಿ ಕ್ವಶನ್ ಇದೆ. ಕ್ವಶನ್ ಅಲ್ಲಿ ನೋ ಟೇಲ್ ಅಂತ ಕೇಳಿದಾರೆ. ಎಲ್ಲಿ ಟೂ ಕಾಯಿನ್ದಾಗ ನೋ ಟೇಲ್, ಇಲ್ಲೂ ಟೇಲ್ ಅದ, ಇಲ್ಲೂ ಟೇಲ್ ಅದ, ಇಲ್ಲೂ ಟೇಲ್ ಅದ. ಇಲ್ಲಿ ಒಂದೇ ಕಡೆಗೆ ಟೇಲ್ ಇಲ್ಲ, ಓನ್ಲಿ ಹೆಡ್ ಹೆಡ್ ಅದ. ಸೊ ನಮಗೆ ನಮ್ದು ಫಾರ್ಮುಲಾ ಏನಿದೆ? Sum of observation divided by possibility ಅಂತದ. ಅಬ್ಸರ್ವೇಷನ್ ಏನಿದೆ? ಅಬ್ಸರ್ವೇಷನ್ ನೋಡಿ, ಕ್ವಶನ್ ಏನು? ನೋ ಟೇಲ್ ಅಂತ ಕೇಳಿದಾರ. ನಮಗೆ ಇಲ್ಲೆಲ್ಲೂ ನೋ ಟೇಲ್ ಇವು ಮೂರು ಕಡೆಗೆ ಕಾಣಲಾಗ್ಯಾವ. ಅಂದ್ರೆ ಇಲ್ಲಿ ಮೂರು ಕಡೆಗೆ ಟೇಲ್ ಅದ, ಬಟ್ ಇಲ್ಲಿ ಒಂದೇ ಕಡೆಗೆ ಟೇಲ್ ಇಲ್ಲ. ಸೊ ನೋ ಟೇಲ್ ಅಂತ ಕೇಳ, ಒಂದ್ ವೇಳೆ ಟೇಲ್ ಎಲ್ಲೆಲ್ಲವ ಅಂತ ಕೇಳಿದ್ರ ಇವು ಮೂರು ಕಡೆಗೆ ಆಗ್ತಿತ್ತು. ಎರಡು ಟೇಲ್ ಎಲ್ಲವ ಅಂದ್ರೆ ಇದು ಒಂದೇ ಕಡೆಗೆ ಆಗ್ತಿತ್ತು. ಬಟ್ ಅವ್ರು ಏನ್ ಕೇಳಿದಾರ? ನೋ ಟೇಲ್ ಅಂತ ಕೇಳಿದಾರ. ಎಷ್ಟು ಕಡೆಗಿಲ್ಲ ಟೇಲ್ ಅಂದ್ರೆ ಒಂದೇ ಕಡೆಗಿಲ್ಲ, ಅದು ಮ್ಯಾಗ್ ಬರ್ಕೋಬೇಕು. ಇದ್ರದ್ದು ಟೋಟಲ್ ಎಷ್ಟು ಫೇಸ್ ಕಾಣ್ತಾವ ನಮ್ಗ? ನಾಲ್ಕು. ಏನು? ನಾಲ್ಕು. ಪಾಸಿಬಿಲಿಟಿ 1/4. ಇದ್ರದ್ದು ಆನ್ಸರ್ 1/4 ಆಯ್ತು ನೋಡಿ. ತಿಳಿದಿಲ್ಲ? ಇದು ಒಂದು ನೋಡಿ, ಮೂರು ತ್ರೀ ಕಾಯಿನ್ದು. ಇವಾಗ ಮೂರ್ ಕಾಯಿನ್ ನಾವು ಟಾಸ್ ಮಾಡಿದೀವಿ. Find probability of all are heads. All are heads question, ಇಲ್ಲಿ ಕ್ವಶನ್ ದಾಗೆ ಆನ್ಸರ್ ಇರ್ತದ ನೋಡ್ರಿ. ಆಲ್ ಆರ್ ಹೆಡ್ಸ್. ಮೂರು ಕಾಯಿನ್ ಕ್ವಶನ್ ಕೇಳಿದಾರೆ. ಒಂದು ಮೂರ್ ಕಾಯಿನ್ ಪ್ಲಸ್ ಇನ್ನೊಂದೇನ್ main point, all are heads. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಸಂಭವನೀಯತೆ ಇದೆ? 8 ಫೇಸಸ್ ಕಾಣ್ತೇವೆ ನಾವು. 8 ರೀತಿಲಿ ನಾವು ಬರ್ಕೋತೀವಿ ಇದಕ್ಕ. Head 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 tail ಈ ರೀತಿ ಬರ್ಕೋತೀವಿ. ಸೊ 3 ಕಾಯಿನ್ ಟಾಸ್ ಮಾಡಿದಾಗ all are heads, all are heads ಎಲ್ಲೆಲ್ಲವ ನೋಡಿ.
ಇಲ್ಲಿ ಮೂರು ಹೆಡ್ ಅವ, ಒಂದ್ ಹೆಡ್ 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 ಅದ. ಓಕೆ, ಇಲ್ಲಿ ಒಂದ್ ಕಡೆಗೆ ಸಿಕ್ಕುತ್ತ ನಮಗ. ಇಲ್ಲಿ ಅದೇನ್ ಮೂರು ಕಡೆಗೆ ಹೆಡ್ ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಬಿ ಇಲ್ಲ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಸೊ ಏಳು ಕಡೆಗೆ ಇಲ್ಲ, ಬಟ್ ಇರೋದು ಒಂದೇ ಕಡೆಗೆ ಅದ ನೋಡ್ರಿ. All are heads, only ಒಂದ್ ಕಡೆಗಷ್ಟೇ ಆಲ್ are heads ಅದ. 1 ಡಿವೈಡೆಡ್ ಬೈ ಟೋಟಲ್ ಎಷ್ಟಿದೆ? 8 ಇದೆ. 8 ಇದೆ ನಮ್ಮ ಆನ್ಸರ್. ತಿಳಿತಾ? ನೆಕ್ಸ್ಟ್ ನೋಡಿ, ತಿಳಿದಿಲ್ಲ ಬರೀ ಹೇಳ್ತೀನಿ, ನಿಮ್ದು ತಂದಿನೆಲ್ಲ. ಇಲ್ಲಿ ನೋಡಿ, 3 ಕಾಯಿನ್ ಟಾಸ್ ಮಾಡಿದಾಗ find probability of no heads. No heads, ಯಾವುದೇ ರೀತಿಯ ಹೆಡ್ ಇರಬಾರ್ದು. ಇಲ್ಲೇನ್ ಕೇಳಿದಾರ? All are heads, all are heads ಇಲ್ಲದ. ಇಲ್ಲೇನ್ ಕೇಳಿದಾರ? No heads. No heads ಅಂತಂದ್ರ ಎಲ್ಲಿಲ್ಲ ಹೆಡ್? ಇಲ್ಲಿ ಒಂದೇ ಕಡೆಗಿಲ್ಲ ನೋಡ್ರಿ, ಇಲ್ಲಿ ಒಂದೇ ಕಡೆಗಿಲ್ಲ. ತಿಳಿತಾ? ಇದು ಕೂಡ 1/8 ಆನ್ಸರ್, ರೈಟಾ? This is 1 coin, 2 coin, 3 coin. ಇದೇ ರೀತಿ ನೀವು 4 ಕಾಯಿನ್, 5 ಕಾಯಿನ್ ಮಾಡ್ಕೋತ ಹೋಗ್ಬೋದು ನೋಡಿ. ಇದು ಕಾಯಿನ್ಗೆ ಸಂಬಂಧಪಟ್ಟಂತ ಕಾನ್ಸೆಪ್ಟ್ ಆಗಿರ್ತದೆ. ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಏನ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಲತ್ತಾರಲ್ಲ, ಈ ವಿಡಿಯೋನ ಶೇರ್ ಮಾಡ್ರಿ ಅವ್ರಿಗೆ.